ನಿಜ ಹೇಳಬೇಕು ಅಂತಂದರೆ ನಾನು ಒಂದು ವ್ಯತ್ಯಾಸವಾಗಿರುವಂಥ ಒಂದು ಸಿನಿಮಾ ಹುಡುಕ್ತಾ ಇದ್ದೆ ಕಥೆನ.
ಹಾಂ.
ಅಂಥ ಟೈಮಲ್ಲಿ ಸುನಿ ಅವರು ಒಂದು ಕತೆ ತೊಗೊಂಬರ್ತಾರೆ, which is on black magic.
ಹ್ಞೂ
ನಾನು ಇದೇ ಬೇಕು ಅಂತಲ್ಲ, ಒಂದು ಸ್ವಲ್ಪ ನನಗೆ ಹೊಸದಾಗಿರಬೇಕು, ಆಡಿಯನ್ಸ್ಗೆ ಹೊಸದಾಗಿರಬೇಕು ಅಂತನ್ನೋದನ್ನ ಹುಡುಕ್ತಾ ಇದ್ದಂಥ ಸಮಯದಲ್ಲಿ ನೋಡಿ ಹೆಂಗಿರುತ್ತೆ, ನನಗೆ ಸುನಿ ಅವರು ಒಂದು ಕತೆ ಹೇಳಕ್ಕೆ ಬರ್ತಾರೆ ಅಂತಂದಾಗ ನನಗೂ ಫಸ್ಟ್ ಅನಿಸಿದ್ದು ಯಾವುದೋ ಕಾಮಿಡಿ ಕತೆ, ನಾನು ಅವರ ಕಾಂಬಿನೇಷನ್, ನಾನು ಕಾಮಿಡಿ ಅವನೇ, ಅವರು ಕಾಮಿಡಿ, ಅದೊಂದು ಕಾಮಿಡಿ ಕತೆ ತೊಗೊಂಬರ್ತಾರೆ ಅಂತ ಅಂದ್ಕೊಂಡಿದ್ದೆ.
ಹ್ಞೂ ಹೌದು. ಹಾಂ, ಓಕೆ.
ಬಟ್ ಅವರೊಂದು ಬ್ಲ್ಯಾಕ್ ಮ್ಯಾಜಿಕ್ಕಿನ ಸಿನಿಮಾ ತರ್ತಾರೆ.
ಹೌದು, ಅದು ಈಗ ಒಂದು ಕಾಲದಲ್ಲಿ, ಈ ಕಾಲಘಟ್ಟದಲ್ಲಿ.
ನನಗೆ ಅಲ್ಲೇ ಫಸ್ಟ್
ಹೌದು.
ನನಗೆ ಹೌದಲ್ಲ, ಈ ಜಾಗ ಯಾರೂ ಟಚ್ ಮಾಡಿಲ್ಲ ಅಂತ ಸುಮ್ಮನೆ ನಾನು ಕುತ್ಕೊಂಡು ಅವತ್ತು ಕನ್ನಡ ಇಂದ ಅಂದರೆ ಕನ್ನಡ ಸಿನಿಮಾ ಇದರಲ್ಲಿ ಒಂದು ಬ್ಲ್ಯಾಕ್ ಮ್ಯಾಜಿಕ್ಕಿನ ಸಿನಿಮಾ ಬಂದು ಎಷ್ಟು ವರ್ಷ ಆಗಿರ್ಬೋದು ಅಂತ ಸುಮ್ಮನೆ ಲೆಕ್ಕ ಹಾಕೊಂಡು ಹೋದರೆ 35-40 ವರ್ಷದ ಹಿಂದಕ್ಕೆ ಹೋಗುತ್ತೆ.
ಹ್ಞೂ. ಓ, ಲೈಕ್ ಶ್ರೀನಾಥ್ ಸರ್ ಅವ್ರದ್ದು ಒಂದು ಮಾಡಿದ್ದು ಒಂದು ಸಿನಿಮಾ ಇತ್ತೊಂದು.
ಹಾಂ, ಸುಂದರ್ ಕೃಷ್ಣ ಸರು ಅವ್ರು ಮಾಡಿದ್ದು ಅದೇ ಲಾಸ್ಟ್ ಫಿಲ್ಮ್.
ಹೌದು, ಸುಂದರ ಕೃಷ್ಣ ಸರ್. ಹೌದು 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 ಹೌದು.
ಅದಾದ ನಂತರ
ಏಟಿಗೆ ರೇಟು ಸಮಥಿಂಗ್ ಏನೋ. ಹಾಂ, ಹೌದು, ಅದ್ಭುತವಾದ ಸಿನಿಮಾ.
ಅದು ಇಲ್ಲವೇ ಇಲ್ಲ.
ಹೌದು.
ನನಗೆ ಹೌದಲ್ವಾ ಅಂದರೆ ಕೆಲವು ಅಂದರೆ ಬಿಟ್ಸ್ ಆ್ಯಂಡ್ ಪೀಸಸಲ್ಲಿ ಇದೆ ಸಿನಿಮಾನೇ ಅದ್ರ ಮೇಲೆ ಅಂತ ಅನ್ನೋದಿದೆ ಗೊತ್ತಾ.
ಹಾಂ, ಆ ಕಾನ್ಸೆಪ್ಟ್ ಮೇಲೆ ಬಂದಿರೋದಿಲ್ಲ.
ಬಂದಿರಲಿಲ್ಲ ಸರ್, 35-40 ಇಯರ್ಸ್ ಆಗಿದೆ, ಮುಟ್ಟೇ ಇರಲಿಲ್ಲ ಆ ಜಾಗನ.
ಹ್ಞೂ ಹ್ಞೂ. ಓಕೆ.
ಹತ್ತಿರಕ್ಕೆ ಚೆನ್ನಾಗಿದೆಯಲ್ಲ, ತುಂಬ ಚೆನ್ನಾಗಿದೆ ಇದು ಅಂತ ಅಂದ್ಕೊಂಡು ತುಂಬ ಎಕ್ಸೈಟೆಡ್ ಆಗಿಯೇ
ಹ್ಞೂ ಹ್ಞೂ.
ಆ ಸಿನಿಮಾನ ಅಂದರೆ ಈ ಸಿನಿಮಾನ ತಗೊಂಡಿದ್ದಂಥದ್ದು.